ಹಾಯ್, ನಾನು ಅಭಿನವ Kempegowda, doctor H M Krishnamurthy. ಒಂದು ದಿವಸದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಸರ್ಕಾರಗಳು. ಅದನ್ನು ಮಾಡಿದ್ರೆ ಎಲ್ಲ ಒಂದು ಕಡೆ ಸರ್ಕಾರಗಳು ವಿಫಲವಾಗಿದೆ ಅಂತೇಳಿ ನಾನು ಬಯಸ್ತೀನಿ. ಬೇರೆ ಕಡೆ ಪೊಲೀಸ್ನವರು ಹಣಕ್ಕೋಸ್ಕರ ಈಸ್ಕೊಂಡು ಏನಾದರೂ ಒಂದು ಬಿಡೋದು ಮಾಡೋದು ಮಾಡ್ತಾರೆ. ಆದರೆ ನಾನು ಕಂಡಂಗೆ ಉತ್ತರ ಪ್ರದೇಶದಲ್ಲಿ, ಯು ಪಿಯಲ್ಲಿ ಯಾವ ಪೊಲೀಸ್ನವರು ಹಣವನ್ನು ತೆಗೆದುಕೊಂಡಿಲ್ಲ. ಕಾನೂನಿದೆ, ನಾವು ಇಷ್ಟೇ ಮಾಡೋದು, ನಮ್ಗೆ ಆರ್ಡರ್ ಇದೆ, ಇಷ್ಟೇ ಮಾಡೋದು, ಅದ್ರ ಹೊರತು ನೀವೆಲ್ಲಾನು ಹೋಗಿ. ಒಂದು ರೆಸ್ಟ್ ರೂಮ್ ಇಲ್ಲ, ಒಂದು ಊಟದ ವ್ಯವಸ್ಥೆ ಇಲ್ಲ, ಒಂದು ಕಡೆ ಮಾರ್ಗದರ್ಶನ ಕೊಡುವಂಥ ಜನ ಇಲ್ಲ, ಭಾಷೆ ಬರಲಿಲ್ಲ ಅಂದರೆ ಅವರಿಗೆ ಪ್ರಪಂಚದಲ್ಲಿ ದಿಕ್ಕೇ ತೋಚಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗ್ತದೆ. ಇವೆಲ್ಲವನ್ನು ನೋಡಿದಾಗ ಭಗವಂತ ಇರೋ ನಿಜ, ಆದರೆ ಮನುಷ್ಯರು ಅದನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಆ ಜನಕ್ಕೆ ಅನುಕೂಲಗಳನ್ನು ಮಾಡಿಕೊಟ್ಟಿಲ್ಲ ಅನ್ನೋದು ಅಷ್ಟೇ ಸತ್ಯ. ಯಾರು ಅವಿವೇಕಿಗಳು ಯಾವ ಧರ್ಮ ಯಾವ ಧರ್ಮ ಯಾವ ಧರ್ಮ ಅಂತ ಕೇಳ್ತಿರಲ್ಲ, ಅಯೋಗ್ರ ಎಲ್ಲಾನ ಯಾವ್ದಾನ ಒಂದು ಟಿ ವಿಲ್ಲೋ ಎಲ್ಲಾನ ಹೋಗು, ಇಲ್ಲ ಪ್ರತ್ಯಕ್ಷಕ್ಕೆ ಹೋಗಿ ನೋಡ್ರು, ಸನಾತನ ಧರ್ಮ ಎಷ್ಟು ಆಳ ಇದೆ ಅಂತ ನೀವು ಯಾರು ಅರಿತುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸನಾತನ ಧರ್ಮದ ಬೇರು ಬಹಳ ಆಳವಾಗಿದೆ ಅನ್ನೋದಂಥ ಶಕ್ತಿಯನ್ನು ಇವತ್ತು ಕುಂಭಮೇಳದಲ್ಲಿ ಪ್ರತಿ ದಿವಸ ಒಂದೂವರೆ ಕೋಟಿ ಎರಡು ಕೋಟಿ ಜನ ಪಯಣವನ್ನು ನಡೆಸ್ತಾ ಇದ್ದಾರೆ. ಏನು ಒಂದು ಎರಡು ಮೂರಲ್ಲ ಸ್ವಾಮಿ, ಮೂರು ಲಕ್ಷ ಕೋಟಿ ಹಣ. ಅಬ್ಬಬ್ಬಬ್ಬ, ಅದನ್ನು ಹೇಳಕ್ಕೆ ನಮಗೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆದಂಥ ಘಟನೆಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲು ನಾನು ತಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ನಾವು ಅಯೋಧ್ಯೆಯಿಂದ ಸಂಜೆ ಏಳು ಗಂಟೆಗೆ ಹೊರಟು ಬೆಳಗಿನ ಜಾವ ಐದು ಗಂಟೆಗೆ ಪ್ರಯಾಗರಾಜ್ ಅನ್ನುವಂಥ ಮಹಾ ಕುಂಭಮೇಳಕ್ಕೆ ಹೋಗ್ತೀವಿ. ಆ ಸರಿ ರಾತ್ರಿಯಲ್ಲಿ ಪೊಲೀಸ್ನವರು ಯಾವುದೇ ಬ್ಯಾರಿಕೇಡ್ ಹಾಕಿರಲಿಲ್ಲ, ಜನಸಾಗರ ಹರಿದು ಹೋಗ್ತಾ ಇತ್ತು. ಅದರ ಜೊತೆಯಲ್ಲಿ ನಾವು ಸಹ ಅಲ್ಲಿ ಒಂದು ಅಪಾರ್ಟ್ಮೆಂಟ್ಸಲ್ಲಿ ಒಂದು ಜಾಗವನ್ನು ಮಾಡಿದ್ವಿ. ನೇರವಾಗಿ ಹೋಗಿ ತಲುಪಿದ್ವಿ. ಪ್ರಯಾಗರಾಜ್ಗೆ ಹೋಗುವಂಥ ಸಮಸ್ಯೆ ಕೇಳಿದ್ರೆ ನಾವು ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ನಾವು ಒಳಗಡೆ ಹೋಗಿದ್ದು ನಿಜಾನ ಅಂತ ನಮ್ಗೆ ಅನ್ನಿಸ್ತದೆ, ಅದು ಸತ್ಯ. ಅದಾದ ನಂತರ ಬೆಳಗಿನ ಜಾವ ನಾವು ಒಂದು ಏಳೆಂಟು ಗಂಟೆಗೆ ನಮ್ಮ ಕುಂಭಮೇಳದ ಮಹಾಕುಂಭಮೇಳ ಗಂಗಾ ಸ್ನಾನಕ್ಕೆ ಮತ್ತು ಯಮುನಾ ಸರಸ್ವತಿ ಉದ್ಭವವಾಗುವಂಥ ಜಾಗಕ್ಕೆ ಹೋಗಿ ನಾವು ಅಲ್ಲಿ ಪುಣ್ಯಸ್ನಾನವನ್ನು ಮಾಡ್ತೀವಿ. ಆ ಪುಣ್ಯಸ್ನಾನವನ್ನು ಮಾಡಿ ಸುತ್ತ ನೋಡಿದಾಗ ಇನ್ನೂ ಹತ್ತು ಕೋಟಿ ಜನ ಬಂದರೂ ಸ್ನಾನ ಮಾಡುವಷ್ಟು ಜಾಗ ವಿಶಾಲವಾಗಿ ಆ ಒಂದು ಪವಿತ್ರವಾದ ಗಂಗೆಯ ದಡದಲ್ಲಿ ಜಾಗ ಇದೆ. ಆದರೆ ಎಲ್ಲಪ್ಪ ನಮ್ಮ ಸಮಸ್ಯೆ ಇರೋದು ಅಂತಂದರೆ, ಬೆಳಗ್ಗೆ ಮಧ್ಯಾಹ್ನ ಹೋದಂಥ ವಾಹನಗಳು ಪ್ರಯಾಗ್ರಾಜಿಂದ ಇಪ್ಪತ್ತೇಳು ಕಿಲೋಮೀಟರ್ ಆಚೆಗಡೆ ವಾಹನಗಳನ್ನು ನಿಲ್ಲಿಸಬೇಕು. ಅಥವಾ ವಾಹನಗಳನ್ನು ತಂದರೆ ಅಲ್ಲಿ ಪೊಲೀಸ್ನವರು ಎಷ್ಟು ಬ್ಯಾರಿಕೇಡ್ ಹಾಕುವಾರಂದ್ರೆ ಒಂದೊಂದು ಪರ್ಲಾಂಗಿಗೆ ಒಂದೊಂದಿದೆ. ಇದನ್ನೆಲ್ಲ ದಾಟಬೇಕಾದ್ರೆ ಅವರು ಬಿಡಬೇಕು, ಪೊಲೀಸರು ಬಿಡೋದಿಲ್ಲ. ಯಾಕೆಂದ್ರೆ ನಡೆದು ಬಂದು ಜನನೇ ಸಾಗರವಾಗಿ ನದಿ ದಡಕ್ಕೆ ಹೋಗ್ತಾ ಇರ್ತದೆ, ವಾಹನಗಳು ಹೋಗೋದಕ್ಕೆ ಆಗೋದಿಲ್ಲ. ಅದರ ಜೊತೆಲಿ ವಾಹನ ಬಿಟ್ಟರೆ ವಾಹನಗಳು ಸಾಗೋದಿಲ್ಲ, ಇನ್ನೂ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತದೆ ಅಂತೇಳಿ ಪೊಲೀಸ್ನವರು ಎಲ್ಲರೂ ಬ್ಯಾರಿಕೇಡ್ ಹಾಕಿ ಎತ್ಕಡೆ ಬೇಕಾದ್ರೆ ಹೋಗಿ ನಾವು ಮಾತ್ರ ಮೇನ್ ರೋಡಲ್ಲಿ ಬಿಡಲ್ಲ, ಯಾವ ರೋಡಲ್ಲೂ ಬಿಡಲ್ಲ ಅನ್ನೋವಂಥ ಸನ್ನಿವೇಶ ಅಲ್ಲಿತ್ತು. ಇದೆಲ್ಲ ನೋಡಿ ಪ್ರಯಾಗರಾಜದಲ್ಲಿ ನಾವು ಪುಣ್ಯ ಸ್ಥಾನವನ್ನು ಮಾಡಿ ನಾವು ಹೊರಗೆ ಬಂದ ಮೇಲೆ ಆ ಜನರ ಸಮೂಹ, ಆ ಜನರನ್ನು ನೋಡುವುದೇ ಒಂದು ಸೌಭಾಗ್ಯ ಅಂತ ಹೇಳಿ ನಾನು ಕೂಡ ಭಾವಿಸ್ತೇನೆ. ಕೋಟ್ಯಾಂತರ ಜನರನ್ನು ನಾವು ಯಾವುದೇ ಕಾರ್ಯಕ್ರಮದಲ್ಲಿ ನೋಡಿಲ್ಲ, ಒಂದು ಯಾವುದೇ ವೇದಿಕೆಯಲ್ಲಿ ನೋಡಿಲ್ಲ, ಅಥವಾ ಆಡಂಬರದಲ್ಲಿ ವೇದಿಕೆ ಇಲ್ಲ, ಮೃಷ್ಟಾನ್ನ ಭೋಜನವಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ನದಿಯ ದಡದಲ್ಲಿ ಸ್ನಾನ ಮಾಡೋದ್ರಿಗೆ ಬಟ್ಟೆ ಹಾಕೊಳ್ಳೋದಕ್ಕೆ ಅವಕಾಶ ಮಾಡಿದ್ದಾರೆ, ಅಥವಾ ರೆಸ್ಟ್ ರೂಮಿಗೆ ಒಂದು ಜಾಗವನ್ನು ಮಾಡಿದ್ದಾರೆ ಇಲ್ಲಿ ನದಿಯ ತೀರದಲ್ಲಿ. ಅದನ್ನು ಹೊರತುಪಡಿಸಿದ್ರೆ ಇನ್ನೆಲ್ಲುವೆ ನಾವು ಮೂತ್ರ ವಿಸರ್ಜನೆ ಮಾಡೋದಕ್ಕೂ ಜಾಗ ಇಲ್ಲ. ಅದು ಒಂದಿನ ಆಗ್ಬೋದು, ಅರ್ಧ ದಿನ ಆಗ್ಬೋದು, ಎರಡು ದಿವಸ ಆಗ್ಬೋದು. ಅನೇಕ ಜನ ಅಲ್ಲಿ ಬಂದವರು ಅವರ ನೋವನ್ನು ಹೇಳ್ಕೊಂಡ್ರು. ನಾವು ಪ್ರಯಾಗರಾಜಿಗೆ ಬಂದು ಎರಡು ದಿನ ಆಯಿತು, ಎಲ್ಲಿ ಒಂದು ಕಡೆ ಕೂಡ ಹಾಕಿದ್ರೋ ನಾವು ಅಲ್ಲೇ ಇದ್ದೀವಿ, ನಮಗೆ ದರ್ಶನ ಸಿಗೋ ಭಾಗ್ಯ ಇಲ್ಲ. ಟ್ರೈನಲ್ಲಿ ಬಂದವರು ಎಲ್ಲ ಈ ಜಂಕ್ಷನಲ್ಲಿ ಯಾವ್ದಾದ್ರು ಒಂದು ವಸ್ತುನ ತಡೆದು ಗುಡ್ಗಾಕ್ತಾರಲ್ಲ, ಹಂಗೆ ಎಲ್ಲ ಜಂಕ್ಷನ್ ಮಾಡಿ ಜನರನ್ನ ತಡೆದ್ರು. ಆ ತಡೆದಂಥ ಜನ ಒಂದು ದಿವಸ ಎರಡು ದಿವಸ ರೈಲ್ವೆ ಸ್ಟೇಷನಲ್ಲಿ ಕಾಯ್ದು ಮತ್ತೆ ನಮಗೆ ಇಲ್ಲಿ ಸ್ನಾನ ಮಾಡುವ ಯೋಗವಿಲ್ಲ ಅಂತ ಹೇಳಿ ಮತ್ತೆ ಅದೇ ಬಂದಂಥ ಟ್ರೈನಲ್ಲಿ ವಾಪಸ್ ಹೋದರು ಕೋಟ್ಯಾಂತರ ಜನ. ಇದು ಅಲ್ಲಿನ ನಿಜ ಘಟನೆಗಳು. ನಾವು ಹೊರಗೆ ಬಂದಾಗ ಆ ಜನರ ಅಭಿಪ್ರಾಯ, ಗಂಗಾಮಾತೆ, ಯಮುನೆ, ಸರಸ್ವತಿಗಿರುವಂಥ ಒಂದು ಶಕ್ತಿ ಇದೆಯಲ್ಲ, ಅದು ಊಹೆ ಮಾಡಲಿಕ್ಕೂ ಅಸಾಧ್ಯವಾದಂಥ ಪವಿತ್ರವಾದ ಗಂಗೆ. ಈ ಗಂಗೆಯಲ್ಲಿ ಹಿಮಾಲಯದ ಋಷಿಗಳು, ಮುನಿಗಳು, ಸಿದ್ಧಿಗಳು, ಸಿದ್ಧಿ ಪುರುಷರು, ಯೋಗಿಗಳು, ಸಂತರು, ಸಾಧುಗಳು, ಇವರೆಲ್ಲರದು ಒಂದು ದೊಡ್ಡ ಒಂದು ಸಮೂಹವೇ ಇದೆ.
ಆ ಸಮೂಹವನ್ನು ನಾವು ನೋಡಿದ್ದೀವಿ. ಅವರ ಕೈಲಿ ಆಯುಧಗಳಿರ್ಬೋದು, ಅದು ವಿಭೂತ್ ಧಾರಣೆ ಇರ್ಬೋದು, ಸರ್ಪಗಳ ಸರಮಾಲೆ ಇರಬಹುದು, ಅವರು ಆ ಆ ಒಂದು ಡಮರುಗಕ್ಕೆ ತಕ್ಕಂತೆ ಅವರ ನಾಟ್ಯವಿರಬಹುದು, ಅವರು ಬರುವಂಥ ಗತವೈಭವದ ಒಂದು ಶಕ್ತಿಯನ್ನು ತೋರಿಸಂಥ ರೀತಿ ಇರ್ಬೋದು. ಇದೆಲ್ಲವನ್ನು ನೋಡಿದಾಗ ಇಷ್ಟು ಸಾಧು ಸಂತರು ತಪಸ್ಸನ್ನ ಮಾಡಿದಂಥ ಪುಣ್ಯಭೂಮಿಯಲ್ಲಿ ಬಂದು ಆ ಪವಿತ್ರ ಗಂಗೆಯಲ್ಲಿ ಮಿಂದು ಅವರು ಶಿವನನ್ನು ಒಲಿಸಿಕೊಳ್ಳುವಂಥ ಶಕ್ತಿಯನ್ನ, ಅವರು ಮಾಡಿದಂಥ ಕರ್ಮಗಳನ್ನು ಕಳೆ ಕಳೆದುಕೊಳ್ಳುವಂಥ ಒಂದು ಪುಣ್ಯ ಸ್ಥಳಕ್ಕೆ ಬಂದಿದ್ದಾರೆ ಅಂದರೆ ಯೋಗಿಗಳು. ನಾವು ಜನಸಾಮಾನ್ಯರು ಒಂದಲ್ಲ ಒಂದು ರೀತಿ ಸ್ವಾರ್ಥಕ್ಕೋ ಗೊತ್ತಿದ್ದೋ ಗೊತ್ತಿಲ್ಲದನೋ ತಪ್ಪನ್ನು ಮಾಡೋದು ಸಹಜ. ನಮ್ಮ ಕರ್ಮಗಳನ್ನು ಕಳಿಬೇಕು, ಹೋಗ್ಬೇಕು ಅನ್ನೋದು ನಮ್ಮ ನಿಜವಾದ ಮನಸ್ಸಿನ ಅಂತರಾಳ. ಅದರ ಜೊತೆಯಲ್ಲಿ ಸಿದ್ಧಿಪುರುಷರು ಬಂದು ಅಲ್ಲಿ ಸ್ನಾನವನ್ನು ಮಾಡಿ ಅದು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಪಡಿಬೇಕು ಅಂತ ಬರ್ತಾರಲ್ಲ, ಅದು ದೈವಿಚ್ಛೆ. ಆ ದೈವಿಚ್ಛೆಯನ್ನು ಯಾರೂ ತಪ್ಪಿಸಲಿಕ್ಕಾಗಲ್ಲ. ಒಂದು ಆಶ್ಚರ್ಯ ಏನು ಅಂದರೆ, ಕುಂಭಮೇಳ ದಿವಸ ಕೋಟ್ಯಾಂತರ ಜನ ಬರ್ತಾರೆ. ಆದರೆ ಅಲ್ಲಿ ಸ್ನಾನ ಮಾಡಿದ ನಂತರ ನಾಗಸಂತರು, ಋಷಿಮುನಿಯರು, ಋಷಿಗಳು, ಸಿದ್ಧಿಪುರುಷರು, ಯೋಗಿಗಳು ಒಂದೇ ದಿನಕ್ಕೆ ಮಂಗಳಮಯವಾಗ್ತಾರೆ. ಅವರು ಎಲ್ಲಿಂದ ಬಂದು ಈ ಸಮುದ್ರದಾಗೆ ಸೇರ್ಕೊಂಡ್ರು, ಪವಿತ್ರವಾದ ಗಂಗೆಯಲ್ಲಿ ಸ್ನಾನವನ್ನು ಮಾಡಿದ್ರು. ಅಲ್ಲಿಂದ ಹೇಗೆ ಇಬ್ಬಾಗವಾಗಿ ಯಾರಿಗೂ ಕಾಣದ ರೀತಿಯಲ್ಲಿ, ಯಾರಿಗೂ ತೊಂದರೆ ಕೊಡದ ರೀತಿಯಲ್ಲಿ ಕಣ್ಮರೆಯಾಗಿ ಇರೋದಿದೆಯಲ್ಲ, ಅದು ಭಗವಂತನ ಕೃಪೆ, ಭಗವಂತನ ಆಟ, ಭಗವಂತನೇ ಆಡಿಸುವಂಥ ಇದೊಂದು ನಾಟಕ ಅಂತ ನನಗೆ ಅನಿಸಿದೆ. ಯಾಕೆಂದ್ರೆ ಅವೆಲ್ಲ ಜಾಗಗಳನ್ನು ನೋಡಿದಾಗ ಅನಿಸ್ತದೆ. ಯಾಕೆಂದ್ರೆ ಎಲ್ಲಿದ್ದರೂ ಲಕ್ಷಾಂತರ ಮಂದಿ ಇದ್ದಿದ್ದಂಗೆ ಕಾಣೆ ಆಗ್ತಾರೆ. ಎಲ್ಲೋದ್ರು, ಯಾವ ಗಾಡಿಯಲ್ಲಿ ಹೋದ್ರು ಗಾಡಿಯಲ್ಲೂ ಬಿಡ್ತಾ ಇಲ್ಲ, ವಾಹನಗಳು ಬಿಡ್ತಾ ಇಲ್ಲ. ಕಾಲಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ಅಲ್ಲಿ ಬಂದು ಆ ನದಿಯಲ್ಲಿ ಸ್ನಾನವನ್ನು ಮಾಡ್ತಾರೆ, ಎಲ್ರಿಗೂ ದರ್ಶನವನ್ನು ಕೊಡ್ತಾರೆ, ಶಿವರ ಆರಾಧನೆಯನ್ನು ಮಾಡ್ತಾರೆ. ಯಮುನೆ, ಗಂಗೆ, ಸರಸ್ವತಿಯನ್ನ ಆ ಪಾವಿತ್ರ್ಯತೆಯನ್ನ ಪಡ್ಕೊಳ್ಳೋದಿಕ್ಕೆ ಹರ್ಷೋದ್ಧಾರವನ್ನು ಮಾಡ್ತಾರೆ. ಇದೆಲ್ಲ ದೂರದಲ್ಲಿ ಕೇಳಕ್ ಬಹಳ ಚೆನ್ನಾಗಿರ್ಬೋದು, ಆದರೆ ಹತ್ತಿರ ಹೋಗಿ ಅನುಭವಿಸಿದಿಲ್ಲ, ಅದು ನಮ್ಮ ಜೀವನ ಪಾವನಗೊಳಿಸುವಂಥ ಒಂದು ಪುಣ್ಯಕ್ಷೇತ್ರ ಅಂತ ನಾನು ಅನ್ಕೊಂಡಿದ್ದೀನಿ, ಭಾವಿಸಿದ್ದೀನಿ. ಬಂಧುಗಳೇ, ಅಲ್ಲಿಯೂ ಸಹ ವಾಹನಗಳನ್ನು ಇಪ್ಪತ್ತೇಳು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ತಡೆದು ಒಂದು ಬಸ್ ಸ್ಟ್ಯಾಂಡ್ ಮಾಡಿಬಿಟ್ಟಿದ್ದಾರೆ. ಒಂದು ಕ ಬೈಲಿದೆ, ಆ ಬೈಲಲ್ಲಿ ಜಾಗ ಮಾಡಿದರೆ ಎಷ್ಟು ಸಾವಿರ ಗಾಡಿ ಯಾರು ನಿಂತ್ಕೋಬೋದು, ಎಷ್ಟು ಲಕ್ಷ ಗಾಡಿ ಬೇಕಾದ್ರೂ ನಿಂತ್ಕೋಬೋದು. ಆದರೆ ಅಲ್ಲಿಂದ ಒಳಗಡೆ ಹೋಗಲಿಕ್ಕೆ ಒಂದೇ ಮಾರ್ಗ, ನಾವು ಪಾದಯಾತ್ರೆಯನ್ನು ಮಾಡಿಕೊಂಡೇ ಹೋಗ್ಬೇಕು ಇಪ್ಪತ್ತೇಳು ಕಿಲೋಮೀಟರ್ ಒಳಗಡೆ.
ವಾಹನಗಳಲ್ಲಿ ಹೋದರೆ ಪೊಲೀಸ್ನವ್ರು ಬ್ಯಾರಿಕೇಡ್ ಆಗಿದ್ದಾರೆ, ಒಂದು ಕಡೆ ತಪ್ಪಿಸ್ಕೊಂಡ್ರೆ ಎರಡನೇ ಕಡೆ, ಎರಡನೇ ಕಡೆ ಮೂರನೇ ಕಡೆ, ಹಿಂಗೆ ಹತ್ತು ಕಡೆ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಇಪ್ಪತ್ತ ನಾಲ್ಕು ಗಂಟೆ ಸಮಯ ಮುಗ್ದೋಗುತ್ತೆ. ಇವೆಲ್ಲವನ್ನ ಗಮನಿಸಿದಾಗ ಪ್ರಯಾಗ್ರಾಜ್ಗೆ ಜನರು ಒಂದು ಮಾರ್ಗವಾಗಿ ಒಳಗಡೆ ಬಂದು ಮುಗಿದ ನಂತರ ಒಂದು ಮಾರ್ಗವಾಗಿ ಹೊರಗಡೆ ಹೋಗಿದ್ರೆ ಈ ಯಾವ ನೂಕು ನುಗ್ಲು ಇರ್ತಾ ಇರಲಿಲ್ಲ. ಇಲ್ಲಿ ಏನಾಗಿದೆ, ಹಿಂಗೂ ಸಮುದ್ರದ ಹಾಗೆ ಬರ್ತದೆ, ಹಿಂಗೂ ಜನ ಸಮುದ್ರವಾಗಿ ಬರ್ತದೆ. ಒಬ್ಬರೂ ಸಹ ಒಬ್ಬರನ್ನೊಬ್ಬರನ್ನ ತಳ್ಕೊಂಡು ನೂಕೊಂಡು ಹೋಗೋಕ್ಕೆ ಹೊರತು ಯಾರು ಸಲೀಸಾಗಿ ಹೋಗಲಿಕ್ಕೆ ಆಗಲ್ಲ. ಇದನ್ನ ಅಲ್ಲಿನ ಸರ್ಕಾರಗಳು ಮನಗಂಡು ಸುಸಜ್ಜಿತವಾದಂತಹ ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು. ಕೋಟಿ ಕೋಟಿ ಜನ ಬರ್ತಾರೆ ಅಂತ ಅವ್ರಿಗೂ ಸಹ ಅನ್ಸಿರ್ಲಿಲ್ಲ. ಇದು ಪ್ರಥಮ ಬಾರಿಗಾದಂಥ ಒಂದು ಅದ್ಭುತ ಇತಿಹಾಸದಲ್ಲಿ ಇದೊಂದು ಎರಡ್ ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳ ಇದೊಂದು ಅದ್ಭುತವಾದಂಥ, ಒಂದು ಅಮೋಘವಾದಂಥ, ಆಶ್ಚರ್ಯಕರವಾದಂಥ, ಎಲ್ಲರನ್ನ ಒಗ್ಗೂಡಿ ನೋಡುವಂಥ ಸುಸಂದರ್ಭವನ್ನ ಭಗವಂತ ಕರುಣಿಸಿದಂತಹ ಸಂದರ್ಭ ಇದೆಯಲ್ಲ, ಅದು ಅಮೋಘ. ಅದು ಗೊತ್ತಿಲ್ಲ. ಆದ್ರೂ ಸರ್ಕಾರಗಳು ಬ್ಯಾರಿಕೇಡ್ ಹಾಕಿ ಒಂದು ದಿವಸದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಸರ್ಕಾರಗಳು. ಅದನ್ನ ಮಾಡಿದ್ರೆ ಎಲ್ಲ ಒಂದ್ ಕಡೆ ಸರ್ಕಾರಗಳು ವಿಫಲವಾಗಿದೆ ಅಂತೇಳಿ ನಾನು ಬಯಸ್ತೀನಿ. ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ಬೇರೆ ಕಡೆ ಪೊಲೀಸ್ನವರು ಹಣಕ್ಕೋಸ್ಕರ ಈಸ್ಕೊಂಡು ಏನಾದರೂ ಒಂದು ಬಿಡೋದು ಮಾಡೋದು ಮಾಡ್ತಾರೆ. ಆದರೆ ನಾನು ಕಂಡಂಗೆ ಉತ್ತರ ಪ್ರದೇಶದಲ್ಲಿ, ಯು ಪಿಯಲ್ಲಿ ಯಾವ ಪೊಲೀಸ್ನವರು ಹಣವನ್ನು ತೆಗೆದುಕೊಂಡಿಲ್ಲ. ಕಾನೂನಿದೆ, ನಾವು ಇಷ್ಟೇ ಮಾಡೋದು, ನಮ್ಗೆ ಆರ್ಡರ್ ಇದೆ ಇಷ್ಟೇ ಮಾಡೋದು, ಅದ್ರ ಹೊರತು ನೀವೆಲ್ಲಾನು ಹೋಗಿ. ಇಷ್ಟು ಬಿಟ್ಟರೆ ಅವರು ಇಲ್ಲ ನನಗೆ ಹಣ ಕೊಡು, ನಾನು ಈ ಕಡೆಯಿಂದ ಹೋಗು, ಇಲ್ಲ ನೀನು ಕೊಡು, ನೀನು ಈ ಕಡೆ ಹೋಗು ಅಂತ ಅವ್ರು ಯಾವತ್ತೂ ಮಾರ್ಗವನ್ನು ತೋರಿಸಿಲ್ಲ. ಆ ಒಳ್ಳೆಯತನವನ್ನು ನಾನು ಗಮನಿಸಿದ್ದೀನಿ. ಸರ್ಕಾರದ ಆದೇಶವನ್ನು ಪೊಲೀಸ್ ಇಲಾಖೆ ಅಚ್ಚುಕಟ್ಟಾಗಿ ನಿಭಾಯಿಸಿದೆ. ಆದರೂ ಇಪ್ಪತ್ತೇಳು ಕಿಲೋಮೀಟರ್ ಒಬ್ಬ ಮನುಷ್ಯ ನಡ್ಕೊಂಡು ಹೋಗಿ ಈ ಪವಿತ್ರ ಸ್ನಾನವನ್ನು ಮಾಡಿ ಮತ್ತೆ ಇಪ್ಪತ್ತೇಳು ಕಿಲೋಮೀಟ್ರ್ ಅಲ್ಲಿ ಬರಬೇಕಾದ್ರೆ ಒಂದು ರೆಸ್ಟ್ ರೂಮ್ ಇಲ್ಲ, ಒಂದು ಊಟದ ವ್ಯವಸ್ಥೆ ಇಲ್ಲ, ಒಂದು ಕಡೆ ಮಾರ್ಗದರ್ಶನ ಕೊಡುವಂಥ ಜನ ಇಲ್ಲ, ಭಾಷೆ ಬರಲಿಲ್ಲ ಅಂದರೆ ಅವರಿಗೆ ಪ್ರಪಂಚದಲ್ಲಿ ದಿಕ್ಕೇ ತೋಚಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗ್ತದೆ. ಇವೆಲ್ಲವನ್ನ ನೋಡಿದಾಗ ಭಗವಂತ ಇರೋ ನಿಜ, ಆದರೆ ಮನುಷ್ಯರು ಅದನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಆ ಜನಕ್ಕೆ ಅನುಕೂಲಗಳನ್ನು ಮಾಡಿಕೊಟ್ಟಿಲ್ಲ ಅನ್ನೋದು ಅಷ್ಟೇ ಸತ್ಯ. ನಮ್ಮ ಸನಾತನ ಧರ್ಮಕ್ಕೆ ಬಹಳ ಒತ್ತನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಭಗವಂತನ ದರ್ಶನವಾಗಲಿ ಅನ್ನೋದು ಅವರ ಅಭಿಪ್ರಾಯವೂ ಆಗಿದೆ. ಇಷ್ಟೆಲ್ಲ ಇದ್ದಾಗ ನೀವು ಅದನ್ನು ಗಮನಿಸಿ ಯಾತ್ರಿಕರಿಗೆ ಈ ಗಂಗಾ ತೀರ್ಥಕ್ಕೆ ಸ್ನಾನಕ್ಕೆ ನೀವು ಅನುವು ಮಾಡಿಕೊಡ್ಬೇಕಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ. ನೀವು ರೈಲ್ವೇಲಿ ಬಂದವ್ರನ್ನೆಲ್ಲ ಒಳಗಡೆ ಬಿಡಲಿಲ್ಲ, ಕೂಡ ಹಾಕಿ ಆಚೆ ಕಳಿಸ್ಬಿಟ್ರಿ. ವಾಹನಗಳಲ್ಲಿ ಬಂದವ್ರನ್ನ ಇಪ್ಪತ್ತೇಳು ಕಿಲೋಮೀಟ್ರ್ ಆಚೆ ನಿಲ್ಲಿಸ್ಬಿಟ್ಟು ಅವ್ರನ್ನ ಒಂದು ಕಡೆ ಬದಿಗೆ ಒತ್ಬಿಟ್ರಿ. ಅದರಲ್ಲಿ ಲೋಕಲ್ ಆಗೋ ರಾತ್ರಿನೋ ಏನೋ ಕದ್ದೋ ಮುಚ್ಚೋ ಒಳಗೆ ಬಂದವ್ರಂತರೂ ನಡ್ಕೊಂಡ್ ಬಂದಂಥವ್ರಿಗೆ ಒಂದು ಅವಕಾಶ ಒಂದು ಆಗಿದೆ. ಎಷ್ಟು ಜನ ಆ ನೂಕು ನುಗ್ಗಲಲ್ಲಿ ಬರೋಕ್ಕೆ ಸಾಧ್ಯ? ಆರೋಗ್ಯವಂತರೇ ಈ ಇಪ್ಪತ್ತೇಳು ಕಿಲೋಮೀಟರ್ ಹೋಗಿ ಇಪ್ಪತ್ತೇಳು ಅರವತ್ತು ಕಿಲೋಮೀಟರ್ ಅವರು ಜರ್ನಿಯನ್ನು ಮಾಡಿದ್ರೆ, ಊಟ ನಿಮ್ ನಿದ್ದೆ ನೆಮ್ಮದಿ ಇಲ್ದಿರ ಅವ್ರು ಅವ್ರು ಓಡಾಡೋದಾದ್ರೆ ಆ ಮನುಷ್ಯನ ಆರೋಗ್ಯದ ಗತಿ ಏನು? ಅಥವಾ ಕಾಯಿಲೆ ಬಿದ್ದಂಥವರು, ಆರೋಗ್ಯ ಇಲ್ಲದಂಥವರು, ಕಾಲು ಸ್ವಾಧೀನ ಇಲ್ಲದಂಥವರು, ಮತ್ತೆ ಲಕ್ವ ಹೊಡೆದಂಥವ್ರು, ವಯಸ್ಸಾದವರು, ಪುಣ್ಯಸ್ಥಾನವನ್ನು ಸಾಯುವ ಕಳಿಗೆಯಲ್ಲಿ ಮಾಡಬೇಕು ಅಂತ ಅಭಿಲಾಷೆಯನ್ನು ಪಟ್ಟಂಥವರು, ಇವರ ಕಷ್ಟ ಶಿವನೇ ಬಲ್ಲ. ನಾನು ಅದನ್ನೇ ಹೇಳೋದು. ಕೈ ಕಾಲು ಗಟ್ಟಿರೋನು ಎಲ್ಲೋ ಒಂದು ಕಡೆ ನುಗ್ಗಿ ಹೋಗಿ ನೋಡ್ಕೊಂಡು ಬರ್ತಾ ನಿಜ. ಆದರೆ ವಯಸ್ಸಾದವ್ರಿಗೆ ಏನು ಮಾಡಿದ್ರಿ ವ್ಯವಸ್ಥೆ? ಅಸಹಾಯಕರಿಗೆ ಏನು ಸಹಾಯ ಮಾಡಿ ಏನು ವ್ಯವಸ್ಥೆ ಆಗಿತ್ತು? ವಯಸ್ಸಾಗಿ ನಡೆಯಲಿಕ್ಕೂ ಸಾಧ್ಯವಾದಂಥ ಭಕ್ತರಿಗೆ ಅವರ ಅನುಕೂಲಗಳೇನಿತ್ತು? ಇದೆಲ್ಲವನ್ನ ರಾಜ್ಯ ಸರ್ಕಾರಕ್ಕೆ ತಿಳಿಸುವಂಥ ಶಕ್ತಿ ನಾನಲ್ಲ. ಆದರೆ ನಾನು ಕಂಡಂಥ ಸತ್ಯ ಘಟನೆಗಳನ್ನು ಹೇಳ್ತಾ ಇದ್ದೀನಿ. ಸರ್ಕಾರಗಳು ಆವಾವ ಭಾಗದಲ್ಲಿ ಅದನ್ನು ಎಚ್ಚೆತ್ತಿಕೊಂಡು ಈಗಲಾದರೂ ಒಂದು ಸುಸಜ್ಜಿತವಾದಂಥ ಒಂದು ಮಾರ್ಗವನ್ನು ಮಾಡಿ, ಒಂದು ಕಡೆ ಗಂಗೆ ಯಮುನೆ ಸರಸ್ವತಿಯ ನದಿಗೆ ಹೋಗುವಂಥ ಜನ ಒಂದು ಭಾಗ ಆದರೆ, ಸ್ನಾನ ಮಾಡಿ ಮುಗಿಸಿಕೊಂಡು ಆಚೆ ಬರುವಂಥ ಒಂದು ವೇದಿಕೆಯನ್ನು ನೀವು ಮಾಡಿದರೆ ಇನ್ನೂ ಒಂದು ಕೋಟಿ ಅಲ್ಲ ಹತ್ತು ಕೋಟಿ ಜನ ಬಂದರು ಸುಭಕ್ಷಿತವಾಗಿ ಬಂದು ಅವರು ಪೂಜೆಯನ್ನು ನೆರವೇರಿಸಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಭಗವಂತನಿಗೆ ಪಾತ್ರರಾಗಿ ಅವರು ಸಂತೋಷದಿಂದ ಅವ್ರ ಮನೆಗೆ ಹೋಗ್ತಿದ್ರು. ನೀವು ಎಷ್ಟೆಲ್ಲ ಬುದ್ಧಿವಂತರಿದ್ದೀರಿ, ಇಂಜಿನ್ ಇದ್ದೀರಿ, ಪ್ಲಾನಿಂಗ್ ಇದ್ದರೆ, ಇದಕ್ಕೆಲ್ಲ ಪೊಲೀಸ್ ಇಲಾಖೆ ಇದೆ, ಸಂಬಂಧಪಟ್ಟ ಇಲಾಖೆಗಳಿದೆ. ಅಥವಾ ಬಂದಂಥ ವಾಹನಗಳನ್ನು ನೇರವಾಗಿ ಒಂದು ರಸ್ತೆಯಲ್ಲಿ ಬಂದು ಗಂಗಾ ದಡದ ದಡದಲ್ಲಿ ನಿಲ್ಲಿಸಿ ಆ ಇಳಿದ ನಂತರ ಆ ಬೇಗ ವಾಹನಗಳನ್ನು ಇಪ್ಪತ್ತೇಳು ಕಿಲೋಮೀಟರ್ ಆಚೆ ಕಟ್ಬಿಟ್ಟಿದ್ರೆ ಅವ್ರಿಗೆ ಅರ್ಧ ನೆಮ್ಮದಿ ಆಗದ, ಪೂಜೆ ಮಾಡೋ ಖುಷಿ ಇರದ. ಅಥವಾ ಇಪ್ಪತ್ತೇಳು ಕಿಲೋಮೀಟರ್ ಅವ್ರು ಹೆಂಗೋ ನಡ್ಕೊಂಡ್ರು ಪೂಜೆ ಆಗಿದೆಯಪ್ಪ ದೇವ್ರಿದ್ದಂಗಾಗಿ ನಡಿ ಅಂತ ನಡೀಲಿಕ್ಕೆ ಒಂದು ಶಕ್ತಿ ಯಾರು ಕೊಡೋದ. ನೀವೇನಾಗಿದೆ ಅಂದರೆ ಆ ಸ್ನಾನಕ್ಕೆ ಬರೋರಿಗೆ ಅವ್ರು ಬರದಂಥ ಮನಸ್ಸನ್ನು ನೀವೇ ಕ್ರಿಯೇಟ್ ಮಾಡಿದ್ರಿ. ಹೇಗೆ ಬರ್ತಾರೆ, ಯಾವ ರೀತಿ ಯಾರನ್ನ ಕೇಳಿ ಬರ್ತಾರೆ, ಮಾತಾಡೋರು ಯಾರು? ಎಲ್ಲರದೂ ಅವರವರದೇ ಚಿಂತನೆ, ಅವರವರದೇ ನೂಕು ನುಗ್ಗಲು. ನಾವು ಎಷ್ಟೊತ್ತಿಗೆ ಹೋಗ್ತೀವೋ, ಎಷ್ಟೊತ್ತಿಗೆ ಸ್ನಾನ ಮಾಡ್ತೀವೋ, ಎಷ್ಟೊತ್ತಿಗೆ ನಮ್ಮ ಪಾಪನ ಕಳ್ಕೊತೀವೋ, ಆದಷ್ಟು ಬೇಗ ಆಗ್ಬೇಕಲ್ಲಪ್ಪ ಭಗವಂತ ಅಂತ ಹೇಳಿ ಯಮುನೆ ಗಂಗೆ ಸರಸ್ವತಿಯ ಸ್ಥಾನಕ್ಕೆ ಈ ಎಲ್ಲರೂ ಮಿಲನವಾಗ್ತಾರೆ. ಇನ್ನೊಂದು ವಿಶೇಷ, ಒಂದು ಭಾಗದಿಂದ ಹರಿದ್ವಾರ, ಋಷಿಕೇತು ಆ ಮಾರ್ಗವಾಗಿ ಗಂಗಾ ನದಿ ಹರಿದು ಬರ್ತದೆ. ಈ ಭಾಗದಲ್ಲಿ ಯಮುನೆ ಒಂದು ಭಾಗದಿಂದ ಹರಿದು ಬರ್ತದೆ. ಈ ಎರಡು ಭಾಗದಿಂದ ಹರಿದು ಬಂದಂಥ ಸ್ಥಳದಲ್ಲಿ ಇಲ್ಲಿ ಸರಸ್ವತಿ ಉದ್ಭವ ಆಗ್ತದೆ. ಸಂಗಮ, ಮೂರುಗಳು ಜೋಡಣಿಕೆ ಆದಂಥ ಜಾಗವೇ ಸಂಗಮ. ಈ ಮೂರು ಜಾಗಗಳ ಸಂಗಮದಲ್ಲಿ ಸ್ನಾನ ಮಾಡಿದರೆ ಏಳೇಳು ಜನ್ಮದ ಪಾಪಗಳು ದೂರವಾಗಿ ಪುಣ್ಯದ ಗಂಟು ನಮ್ಮ ಹೆಗಲೇರಿ ನಮ್ಮ ಮಾಡಿದ ಕರ್ಮಕ್ಕೆ ಭಗವಂತನ ಆಶೀರ್ವಾದ, ಗಂಗೆಯ ಪವಿತ್ರವಾದ ಸ್ಥಾನದಿಂದ ಮನಸ್ಸು ಉಲ್ಲಾಸಕರವಾಗ್ತದೆ. ನಮ್ಮ ಗೊತ್ತೋ ಗೊತ್ತಿಲ್ಲದೆ ಮಾಡಿದಂಥ ಪಾಪಗಳು ದೂರವಾಗ್ತದೆ ಅಂತೇಳಿ ಇಷ್ಟೆಲ್ಲ ನಮ್ಮ ಹಿಂದೂ ಧನ ಸನಾತನ ಧರ್ಮದಲ್ಲಿ ಕಂಡಂಥ ಸತ್ಯ ಘಟನೆಗಳು. ಇವತ್ತು ಕೋಟಿ ಕೋಟಿ ಜನ ಹೋಗ್ತಾ ಇದ್ರಿ. ಇವತ್ತಾದರೂ ಸರ್ಕಾರ ಒಂದು ಭಾಗ, ನಾನು ಕೇಳೋದು ಹೊರಗಡೆಯಿಂದ ಯಾವುದೇ ರಸ್ತೆ ಬರಲಿ, ಬಂದು ಗಂಗಾ ನದಿಯ ದಡದ ಅಟ್ಲೊಂದು ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಾಡಿ ಹಿಡಿದ ತಕ್ಷಣ ವಾಹನಗಳು ಕಳಿಸ್ಬಿಡಿ. ಆಗ ಒಂದು ನೆಮ್ಮದಿ ಅಂದರೆ ಹೋಗಿ ಮೊದಲು ಸ್ನಾನ ಮಾಡ್ತಾರೆ, ಭಗವಂತನ ಕೃಪೆ ಆಗ್ತಾರೆ. ಅಲ್ಲೆಲ್ಲೋ ಒಂದು ಕಡೆ ಆ ಆ ಗಂಗಾ ನದಿ ದಡದಲ್ಲಿ ರೆಸ್ಟ್ ರೂಮ್ ಮಾಡಿದ್ವಿ, ಬಟ್ಟೆ ಬದಲಾಯಿಸ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿದ್ರಿ, ಅಲ್ಲೆಲ್ಲ ಮಾಡಿಕೊಂಡು ದಾರಿಲಿ ಏನು ಸಿಗ್ತದೋ ಬ್ರೆಡ್ಡು, ಕಾಫಿನೋ, ಟೀನೋ ಏನು ಅಲ್ಲಿ ಸಿಗ, ಭಗವಂತ ಏನು ಸಿಗ್ತದೋ ಅದನ್ನು ತಿಂದು ಮತ್ತೆ ಅವರು ನಡ್ಕೊಂಡು ಇಪ್ಪತ್ತೇಳು ಕಿಲೋಮೀಟರ್ ಹೋಗಿ ವಾಹನ ಹತ್ತಿದ್ರೆ ಅರ್ಧ ಸಮಸ್ಯೆಗಳು ದೂರವಾಗ್ತದೆ ಎಂದು ನನ್ನ ಅಭಿಪ್ರಾಯ. ನಾನು ಕಂಡಂಥ ಘಟನೆಗಳು, ನಾನು ಕಂಡಂಥ ನೋಟಗಳು, ಅಲ್ಲಿ ಆದಂಥ ಪರಿಸ್ಥಿತಿಗಳು. ಆದರೂ ಯಾರು ಯಾವುದೇ ವಿಷಯವಾದಂತೆ ಗಲಾಟೆ ಗದ್ದಲವಿಲ್ಲದೆ ಆ ಒಂದು ಘಟನೆ ಆಯಿತು. ಅನೇಕ ಜನ ಸಾವನ್ನು ಅಪ್ಪಿದರು. ಕಾರಣ ಇಷ್ಟೇ, ತಗೊಂಡೋಗಿ ಲಕ್ಷ ಲಕ್ಷ ಕೋಟಿ ಕೋಟಿ ಜನವನ್ನ ತಡೆದು ನಿಲ್ಲಿಸಿದಾಗ ಎಷ್ಟು ಗಂಟೆಗಳ ಕಾಲ ಒಬ್ಬ ಮನುಷ್ಯ ನಿಂತ್ಕೋಬಹುದು? ಆ ಜಾಗದಿಂದ ಹಿಂದಕ್ಕೆ ಹೋಗೋಕ್ಕೆ ಜನ ಬಿಡೋದಿಲ್ಲ, ಎಲ್ಲ ಹಿಂಗೆ ಜೋಡಣೆಯಾಗಿ ನಿಂತಿರ್ತಾರೆ. ಆಯ್ತಾ? ಅವ್ರು ರೀಸಸ್ಗಾಗಲಿ ಮತ್ತೆ ಮಲಮೂತ್ರಕ್ಕಾಗಲಿ ಅಥವಾ ಏನೋ ತಿಂದ್ಬಿಟ್ಟು ಬರ್ತೀನಿ ಅಂದರೆ ಆ ಜಾಗ ಇಲ್ಲ. ಮತ್ತೆ ಅವನು ಹೋಗ್ಬೇಕು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಹಿಂದಕ್ಕೆ. ಇಂಥ ಪರಿಸ್ಥಿತಿಲಿ ಕಾಯ್ದು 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 ಬೇಜಾರಾಗಿ ಏನೇನಾಗಲಿ ಅವ್ನು ಸ್ನಾನ ಮಾಡಿ ಪಾಪ ಕಳ್ಕೊಳ್ಳೋಣ ಅಂತ ಆ ಬ್ಯಾರಿಕೇಡ್ನ ತಳ್ಳಿದ್ರು, ಪೊಲೀಸರು ಹಾಕೊಂಡು ತಳ್ಳಿದ್ರು. ಬಿದ್ದಂಥ ಆ ಏನು ಭಗವಂತನಿಗೆ ಏನು ಪ್ರೀತಿ ಗೊತ್ತಿಲ್ಲ, ಅಷ್ಟು ಜನ ಸಾವನ್ನು ಹಪ್ಪಿದ್ರು. ಅದಾದ ನಂತರ ಸಾವು ನೋವೇನಾಗಲಿಲ್ಲ. ಜನಗಳು ಬಂದಾಗ ಅಲ್ಲಲ್ಲೇ ತಡೆದು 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 ಅವರು ಎಲ್ಲ ಭಕ್ತಿ ನಮನಗಳನ್ನು ಅಲ್ಲೇ ಕೊಂದುಬಿಟ್ರು. ಇದು ನನ್ನ ಅಭಿಪ್ರಾಯ. ಹೋಗಿ ಗಂಗಾ ಯಾವತ್ತೂ ಪಾವಿತ್ರ್ಯದಿಂದ ಕೊಟ್ಟಿದ್ದಾರೆ, ಯಮುನಾ ತುಂಬಿ ಹರಿತಾಳೆ, ಸರಸ್ವತಿ ಅಲ್ಲಿ ಉದ್ಭವವಾಗ್ತಾಳೆ, ಯಾವತ್ತೂ ಉದ್ಭವ ಮೂರ್ತಿ ಉದ್ಭವವಾಗೇ ಇರ್ತಾರೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಮುಗಿದ ನಂತರ ಹೋಗಿ ದರ್ಶನ ಪಡೀರಿ. ಎಷ್ಟೋ ಜನ ಬಸ್ಗಳು ತಗೊಂಡ್ರು ದರ್ಶನ ಮಾಡಿಲ್ಲ, ಎಷ್ಟೋ ಜನ ನದಿ ಸ್ನಾನ ಮಾಡಿದ್ರು ಸ್ನಾನ ಮಾಡಲಿಲ್ಲ. ಅಲ್ಲಿನ ಪರಿಸ್ಥಿತಿ ನೋಡಿದ್ರೆ ಅಪ್ಪ ದೇವ್ರು ಯಾಕಪ್ಪ ಬೇಕು, ಮನೆಗೆ ಹೋದ್ರು ಸಾಕಪ್ಪ ಅನ್ನುವಂಥ ಚಿಂತನೆಗಳು ಕಾಡಿ ಸಾಕಷ್ಟು ಜನಕ್ಕೆ ಕಾಡಿದೆ. ಕೋಟ್ಯಾಂತರ ಜನ ಸ್ನಾನ ಮಾಡಿದರೆ ಹೊರಗಡೆ ಹೋಗಿದ್ದಾರೆ.
ಇದೆಲ್ಲಕ್ಕೂ ಪೂರಕವಾದಿ ಭಗವಂತನ ಅನುಗ್ರಹದಲ್ಲಿ ಆದಂಥ ಈ ಅಭೂತಪೂರ್ವಕ ಗಂಗಾಮಾತೆಯ ಮಿಲನಗಳು ಇದೊಂದು ಆಶ್ಚರ್ಯ ಮತ್ತು ಅದ್ಭುತ, ನೋಡಲಿಕ್ಕೆ ಒಂದು ಸೌಂದರ್ಯದ ಸೊಬಗು, ಮತ್ತು ಅಷ್ಟು ಜನರನ್ನು ನೋಡುವಂಥ ಯೋಗ ಇದೆಯಲ್ಲ. ತಪಸ್ವಿಗಳು, ಯೋಗಿಗಳು, ಸಿದ್ಧಿಪುರುಷರು, ಸನಾತನ ಧರ್ಮದವರು, ಸಂತರು ಎಲ್ಲ ಸೇರಿ ಸಮಸ್ತ ನಾಡಿನ, ದೇಶದ, ಹೊರದೇಶದ ಭಕ್ತರು ಅಲ್ಲಿಗೆ ಬಂದು ಆ ನಮನವನ್ನು, ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಮಾಡಿ ಸ್ನಾನವನ್ನು ಮಾಡೋದಿದೆಯಲ್ಲ, ಅದು ಎಲ್ರಿಗೂ ಸಿಗೋದಿಲ್ಲ. ಎಲ್ಲರೂ ಹೋಗಿ ಅಲ್ಲಿನ ವ್ಯವಸ್ಥೆಯನ್ನು ನೋಡಿ ನಿಮ್ಮ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ. ನಾವು ಇಪ್ಪತ್ತೇಳು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತೀನಿ ಅಂತಂದರೆ ಧಾರಾಳ ಹೋಗಿ, ನನ್ನ ಅಭ್ಯಂತರ ಇಲ್ಲ. ವಯಸ್ಸಾದವರು, ಅಸಹಾಯಕರು, ಅಥವಾ ಲಕ್ವ ಹೊಡೆದಂಥವ್ರು, ವಯಸ್ಸಾದಂಥವರು, ಅಥವಾ ಆರೋಗ್ಯವನ್ನು ಈ ಶುಗರು ಮತ್ತು ಬಿ ಪಿಗಳಿರುವಂಥ ಆರೋಗ್ಯ ವ್ಯತ್ಯಾಸ ಇರುವಂಥವ್ರು ಮಾತ್ರ ಈ ಕುಂಭಮೇಳಕ್ಕೆ ಸದ್ಯಕ್ಕೆ ಹೋಗೋದು ಬೇಡ ಅನ್ನೋದೇ ನನ್ನ ಅಭಿಲಾಷೆ. ಎಲ್ಲರೂ ಮಾಡಿ. ಯಾಕೆಂದರೆ ಅಲ್ಲಿನ ಪರಿಸ್ಥಿತಿ ಏನಾಗಿದ್ದಾರೆ, ನಮ್ಮನ್ನು ಕರ್ಕೊಂಡು ಊರಿಗೆ ಊರಿಗೆ ಹೋಗ್ರಪ್ಪ ಅನ್ನೋವಂಥ ಕೂಗನ್ನು ನಾವು ಕೇಳಿದ್ದೀವಿ. ಯಾರೋ ಒಬ್ಬರು ಬಂದಿದ್ರು, ಗಂಡ ಹೆಂಡತಿ, ಪ್ರಯಾಗರಾಜಿಗೆ ಎರಡು ದಿನ ಟ್ರೈ ಮಾಡೋರೆ ಗಂಗಾ ಸ್ನಾನ ಆಗಿಲ್ಲ. ಆಯಿತು, ಇದು ಆಗೋದು ಬೇಡ, ನಾವು ಇದಕ್ಕೋಗಿ ಅಲ್ಲಿ ಕಾಶಿಗೆ ಹೋಗಿ ಪೂಜೆಯನ್ನು ಮಾಡೋಣ ಅಂತ ಹೇಳಿ ಅವ್ರು ಮತ್ತೆ ಬಂದು ಅಲ್ಲಿ ಒಂದು ರೂಮನ್ನು ಮಾಡಿಕೊಂಡು ಹೋಗಿ ಮತ್ತೆ ಅಲ್ಲಿ ಕ್ಯೂನಲ್ಲಿ ನಿಂತರು. ಅದು ಸೇಮ್ ಕಥೆನೇ, ಆದರೆ ಇಲ್ಲಿ ತಡೆದಿಲ್ಲ. ಕಾಶಿಗೆ ಹೋಗ್ಬೋದು, ಕಾಶಿಯಿಂದ ದೇವಸ್ಥಾನ ಸುತ್ತ ರೂಮ್ ನೋಡ್ಕೊಂಡು ಅದು ಅವರ ಹಣೆ ಬರ, ಅದು ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಹೋಗೋದು ಅಂದರೆ ಎಲ್ಲೂ ಕಾಶಿಗೆ ಹೋಗ್ಬೇಕಾದ್ರೆ ಎಲ್ಲೂ ತಡೆಯಲ್ಲ. ಕಾಶಿ ಊರಲ್ಲಿ ಹೋದ್ಮೇಲೆ ಸಮಸ್ಯೆ ಇದೆ, ಅದೆಲ್ಲ ಸರ್ವ್ ಮಾಡ್ಕೊಳ್ಳೋದು ನಮ್ಮ ವೈಯಕ್ತಿಕ ವಿಚಾರಕ್ಕೆ ಬರ್ತದೆ. ಅಲ್ಲಿ ಕ್ಯೂನಲ್ಲಿ ಎರಡು ದಿವಸ ನಿಂತಿದ್ದಾರೆ, ದರ್ಶನ ಆಗಿಲ್ಲ. ಕೊನೆಗೆ ಏನು ಮಾಡಿದ್ರು, ಬಂದು ಲಾಡ್ಜಿಗೆ ಬಂದು ಸ್ನಾನ ಮಾಡಿಬಿಟ್ಟು ಅಲ್ಲಿಂದನೇ ಕೈ ಮುಗಿದ್ಬಿಟ್ಟು ಪ್ರಯಾಗರಾಜಲ್ಲೂ ಸ್ನಾನ ಮಾಡೋಕ್ಕೆ ಆಗಲಿಲ್ಲ, ಅಥವಾ ಕಾಶಿ ವಿಶ್ವನಾಥನ ದರ್ಶನ ಮಾಡೋಕ್ಕೂ ನಮ್ಗೆ ಆಗಿಲ್ಲ ಅಂದರೆ ನಾವು ಯಾವುದೋ ಜನ್ಮದ ಕರ್ಮದ ಫಲಗಳನ್ನು ಇನ್ನೂ ಹೊತ್ಕೊಂಡಿದ್ದೀವಿ ಹೊರತು ಕಳೀಲಿಕ್ಕೆ ನಮ್ಗೆ ಸಾಧ್ಯ ಆಗಿಲ್ಲ ಅಂತ ಕಣ್ಣೀರಾಕಿ ಹೋದಂಥ ಅನೇಕ ಉದಾಹರಣೆಗಳು ನಮ್ಮ ಮುಂದೆ ನಡೀತು. ಇದು ಅಲ್ಲಿನ ವಾಸ್ತುಸ್ಥಿತಿ. ಹಾಗಾಗಿ ಪ್ರಯಾಗರಾಜ್ಗೆ ಹೋಗುವಂಥವ್ರು ಶಕ್ತಿವಂತರು, ಆರೋಗ್ಯ ಸರಿ ಇರುವಂಥವ್ರು, ಒಂದು ದಿನ ಅಲ್ಲ ಎರಡು ದಿನ ಕಾಯ್ದು ನಾವು ದರ್ಶನ ಮಾಡೇ ಬರ್ತೀವಿ ಅನ್ನುವಂಥ ಆತ್ಮಶುದ್ಧಿ, ಆತ್ಮಸ್ಥೈರ್ಯವಿದ್ದರು ಅಂತ ಮಾತ್ರ ಹೋಗಿ. ಆದರೆ ಈ ನಾನು ಹೇಳಿದ್ನಲ್ಲ, ಅಸಹಾಯಕರನ್ನ ಯಾರನ್ನೂ ಕರ್ಕೊಂಡು ಹೋಗಬೇಡಿ, ಸಾಕಷ್ಟು ಸಮಸ್ಯೆ ಇದೆ. ಹಾಗಾಗಿ ಆ ಗಂಗಾ ಮಾತೆ, ಯಮುನಾ ತಾಯಿ, ಉದ್ಭವ ತಾಯಿ ಸರಸ್ವತಿ, ಆ ಮೂರರ ಪವಿತ್ರವಾದ ಸ್ಥಳವನ್ನು ನೋಡಿ ಪಾವನಗೊಳಿಸ್ಕೊಳ್ಳಿ. ನಮ್ಮ ಧರ್ಮ ಸನಾತನ ಧರ್ಮ. ಎಲ್ಲಿತ್ತು ಧರ್ಮ ಅಂದರೆ ದೇವರನ್ನು ಧರೆಗೆ ತಂದಂತಹ ಧರ್ಮ ನಮ್ಮ ದೇಶ. ಇವತ್ತು ಹಿಮಾಲಯ ಪರ್ವತದಲ್ಲಿ ಸಾಧು ಸಂತರು ಸಾವಿರಾರು ವರ್ಷಗಳ ಜೀವನವನ್ನು ತಪಸ್ಸನ್ನು ಮಾಡಿ ಜೀವನವನ್ನು ಕಳೀತಾ ಇರುವಂಥ ಒಂದು ಪ್ರವೃತ್ತಿ ಇವತ್ತು ಇದೆ.
ಇದಕ್ಕೆಲ್ಲ ಸಾಕ್ಷಿ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಇಲ್ಲಾಂದ್ರೆ ಈ ಮಹಾಕುಂಭಮೇಳದಲ್ಲಿ ಬಂದಂಥ ಸಾಧು ಸಂತರ ಸಂಖ್ಯೆ ಇತ್ತಲ್ಲ, ಸನಾತನ ಧರ್ಮ ಅಲ್ಲಿದೆ. ಯಾರು ಅವಿವೇಕಿಗಳು ಯಾವ ಧರ್ಮ ಯಾವ ಧರ್ಮ ಯಾವ ಧರ್ಮ ಅಂತ ಕೇಳ್ತಿರಲ್ಲ, ಅಯೋಗ್ರ ಎಲ್ಲಾನ ಯಾವ್ದನ ಒಂದು ಟಿ ವಿಲ್ಲೋ ಎಲ್ಲಾನ ಹೋಗು, ಇಲ್ಲ ಪ್ರತ್ಯಕ್ಷಕ್ಕೆ ಹೋಗಿ ನೋಡ್ರು, ಸನಾತನ ಧರ್ಮ ಎಷ್ಟು ಆಳ ಇದೆ ಅಂತ ನೀವು ಯಾರು ಅರಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ನಿಮ್ಮ ಚಿಂತನೆಗಳು ಅಲ್ಲಿವರೆಗೂ ಹೋಗೋದೇ ಇಲ್ಲ. ನಿಮ್ದೇನಿದ್ರು ತಿನ್ನೋದು, ಮನೆ ಬಾಗಿಲು ಹಾಚ್ಕೋಗೋದು, ಬರೋದು, ತಿನ್ನೋದು, ಮಲಗೋದು, ಇಂಥವ್ರಿಗೆ ಸನಾತನ ಧರ್ಮದ ವಿಷಯಗಳು ನಿಮಗೆ ತಲೆಗೆ ಹೋಗೋದಿಲ್ಲ. ಇವತ್ತಾರು ಎಚ್ಚೆತ್ಕೊಳ್ಳಿ, ಸನಾತನ ಧರ್ಮಕ್ಕೆ ಎಷ್ಟು ಶಕ್ತಿ ಇದೆ, ಆ ಗಂಗೆಗೆ ಎಷ್ಟು ಶಕ್ತಿ ಇದೆ, ಅಲ್ಲಿ ಪಾವಿತ್ರ್ಯತೆ ಎಷ್ಟಿದೆ, ನಾವೆಲ್ಲರೂ ಹೋಗಿ ಅಲ್ಲಿ ಮುಳುಗಿದಾಗ ನಮ್ಮ ವಿಚಾರಗಳನ್ನು ನಾವು ಎಷ್ಟು ಬಲ್ಲವರಾಗಿ ನಾವು ತಿಳ್ಕೊಂತೀವಿ. ಸನಾತನ ಧರ್ಮದ ಬೇರು ಬಹಳ ಆಳವಾಗಿದೆ ಅನ್ನೋದಂಥ ಶಕ್ತಿಯನ್ನ ಇವತ್ತು ಕುಂಭಮೇಳದಲ್ಲಿ ಪ್ರತಿ ದಿವಸ ಒಂದೂವರೆ ಕೋಟಿ ಎರಡು ಕೋಟಿ ಜನ ಪಯಣವನ್ನು ನಡೆಸ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಸನಾತನ ಧರ್ಮದ ಸ್ಫೂರ್ತಿ, ಶಿವ ಪಾರ್ವತಿ ಪರಮೇಶ್ವರರ ಶಕ್ತಿ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳಕ್ಕೆ ಯು ಪಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು, ಯೋಗಿ ಅಂದ್ರೆ ತಪಸ್ಸಿನ ಫಲದ ಒಂದು ಶಕ್ತಿ, ಇವರ ಆಡಳಿತದ ಸಂದರ್ಭದಲ್ಲಿ ಭಾರತ ದೇಶದ ಎಲ್ಲರ ನೆಚ್ಚಿನ ಪ್ರಧಾನಿಗಳಾದ ನರೇಂದ್ರ ಮೋದಿಯವರು ಇದರ ಉಸ್ತುವಾರಿಯನ್ನು ನೋಡ್ಕೊತಾ ಇದ್ದಾರೆ. ಇಂಥ ಮಹಾ ಕುಂಭಮೇಳ ನಡೀತಾ ಇದೆ. ಪ್ರಪಂಚದ ಜನರು ಇವತ್ತು ಅಯೋಧ್ಯೆ, ಕಾಶಿ, ಪ್ರಯಾಗ್ರಾಜ್ಗೆ ಬರ್ತಾ ಇದ್ದಾರೆ. ಇಲ್ಲಿವರೆಗೂ ಬಂದಂತ ಸಂತರು, ಸಾಧರು, ಭಕ್ತರು ಎಲ್ಲರೂ ಅವರ ಪಾಪ ಪುಣ್ಯಗಳನ್ನು ಕಳೆದುಕೊಂಡು ಬರುವಂತಹ ಜನ ಸಾಗರದ ರೂಪದಲ್ಲಿ ಸಾಗಿ ಬಂದು ಈ ಗಂಗಾ ಪವಿತ್ರ ಸ್ಥಾನವನ್ನು ಮಾಡಿ ಹೋದಂತಹ ಭಕ್ತರು ಐವತ್ತು ಕೋಟಿ ಜನ. ಅಲ್ಲಿ ಯಾರೂ ಹಣವನ್ನ ಕೇಳದೆ ಭಗವಂತನ ಹುಂಡಿಗೆ ಭಗವಂತನಿಗೆ ಸಮರ್ಪಣೆ ಮಾಡಿ, ನನ್ನ ದುಡಿಮೆ ಈ ಪಾವಿತ್ರ ಗಂಗೆಯಲ್ಲಿ ಸ್ನಾನ ಮಾಡಿದಂಥ ಪಾಪ ಕಳುವಂಥ ಜಾಗದಲ್ಲಿ ನಾವು ಕೊಡುವಂಥ ಒಂದು ಕೊಡುಗೆಗೆ ಸಮರ್ಪಣೆ ಮಾಡಿದಂಥ ಹಣ ಮೂರು ಲಕ್ಷ ಕೋಟಿ ಹಣ. ಇದಕ್ಕಿಂತ ಯು ಪಿ ಸರ್ಕಾರಕ್ಕೆ ಇನ್ನೇನು ಬೇಕು? ಎಲ್ಲ ಭಕ್ತರ ಹಣ ಹರಕೆಯ ರೂಪದಲ್ಲಿ ಸಾರ್ವಜನಿಕವಾಗಿ ಆ ರಾಜ್ಯಕ್ಕೆ ಸಂಪೂರ್ಣವಾದ ಒಂದು ಯೋಗ ಬಂದಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ಆದರೆ ಒಂದು ರಾಜ್ಯವನ್ನ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ಬೇಕಾದ್ರೂ ಇವತ್ತು ಆ ಆ ರಾಜ್ಯವನ್ನ ರಾಮ ರಾಜ್ಯ ಮಾಡಲಿಕ್ಕೆ ಎಲ್ಲವೂ ಸಂಪೂರ್ಣವಾಗಿ ಭಗವಂತನ ಕೃಪೆಯಿಂದ ಸಮರ್ಪಿಸಿದ್ದಾರೆ. ಎರಡನೇದು, ವಾಹನಗಳು ಹೋಗ್ತಾ ಇದೆ, ಡೀಸೆಲ್ಗಳು ಹಾಕ್ಸ್ಕೋತಾರೆ, ಊಟದ ವ್ಯವಸ್ಥೆ ಇದೆ, ಟೀ ಕುಡಿತಾರೆ, ಕಾಫಿ ಕುಡಿತಾರೆ, ಅಲ್ಲಿ ಏನು ಬೇಕೋ ತಗೊಂತಾರೆ, ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಆಮೇಲೆ ಎಲ್ಲ ರೀತಿಯ ಪ್ರತಿಯೊಂದು ಹಣವು ಇವತ್ತು ಉತ್ತರ ಪ್ರದೇಶಕ್ಕೆ ಸಮರ್ಪಣೆ ಆಗ್ತಾ ಇದೆ. ಇದು ಸರ್ಕಾರದ ಲೆಕ್ಕಲ್ಲಿ ಬಂದಂಥದ್ದು ಮೂರು ಲಕ್ಷ ಕೋಟಿ ಹಣ. ಅದಕ್ಕೆ ಲೆಕ್ಕ ಇಲ್ಲದೆ ಸರ್ಕಾರಕ್ಕೆ ಖರ್ಚು ಮಾಡಿ ಬರುವಂಥ ತೆರಿಗೆ ಹಣ ಅದು ಎಷ್ಟು ಕೋಟಿ ಆಗಿದೆ ಗೊತ್ತಿಲ್ಲ. ಹಿಂಗೆಲ್ಲ ಇರಬೇಕಾದ್ರೆ ಇವತ್ತು ಯೋಗಿ ಆದಿತ್ಯನಾಥ್ ಸಿ ಎಂ ಆದ ಮೇಲೆ ಆ ಯೋಗ ಬಂದಿದೆ, ಆ ಯೋಗಿ ಆಗಿದ್ದಾನೆ. ಆ ಯೋಗಿಯಿಂದ ಎಲ್ಲ ಯೋಗಿಗಳು ಅಲ್ಲಿ ಬಂದು ನೆಲೆಸಿದ್ದಾರೆ. ಐವತ್ತು ಕೋಟಿ ಜನ ಆ ತಾಯಿಯ ಗಂಗೆಯಲ್ಲಿ ಮುಳುಗಿ ಪಾವಿತ್ರ್ಯವನ್ನು ಪಡೆದಿದ್ದಾರೆ. ಇದಕ್ಕೆಲ್ಲ ಸಾಕ್ಷಿ ಭಗವಂತನೇ ಸಾಕ್ಷಿ. ಎಲ್ಲರೂ ಹೋಗಿ ನೋಡಿ, ಅಸಹಾಯಕರು ಬೇಡ, ಶಕ್ತಿವಂತರು, ನಡೆಯುವಂಥರು, ಆರೋಗ್ಯವಂತರು ಎಲ್ಲರೂ ಹೋಗಿ ಗಂಗೆಯಲ್ಲಿ ಮಿಂದು ನೀವು ಪುನೀತರಾಗಿ. ಇದನ್ನು ನಾನು ನಿಮ್ಗೆ ಯಾಕೆ ಹೇಳ್ತೀನಿ ಅಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ನಾವು ಅದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ನೋಡಬೇಕು ಅಂದರೆ ಏನಾಗುತ್ತೆ, ಅಲ್ಲಿ ಹೋಗಿ ಕಣ್ಣೀರು ಹಾಕೊಂಡು ವಾಪಸ್ ಹಿಂದೆ ಬರೋದ್ರ ಬದಲು ಒಂದು ದಿನ ಎರಡು ದಿನ ನೀವು ಹೋಗಿ ಹಾಲ್ಟಾಗಿ ಮಾಡಿ. ಯಾತಕ್ಕೆ ಇದನ್ನು ಮಾತು ಹೇಳ್ತೀರಿ? ಇವತ್ತು ಹೋಗ್ತೀವಿ, ನಾಳೆ ಗಂಗೆಯಲ್ಲಿ ಮುಳುಗ್ತೀವಿ, ನಾಡು ಫ್ಲೈಟ್ ಹತ್ತೀವಿ, ನಾಡು ಬೆಂಗಳೂರಿಗೆ ಬರ್ತೀವಿ, ಅದೆಲ್ಲ ಇಲ್ಲ. ಹೋಗೋದು ಮಾತ್ರ ನಿಮಗೆ ಗೊತ್ತು, ಬರೋದು ನಿಮ್ಮ ಸಮಯ ಅಲ್ಲ. ಒಂದೊಂದು ರೋಡ್ ಬ್ಲ್ಯಾಕ್ ಮಾಡಿದ್ರೆ ಎರಡು ಅವರು, ಮೂರು ಅವರು, ಐದು ಅವರ್ ಆಗ್ತದೆ. ನೀವು ಅಲ್ಲಿಂದ ಪ್ರಯಾಗರಾಜ್ನಿಂದ ಆಚೆ ಬರ್ಬೇಕಾದ್ರೆ ಎರಡೂವರೆ ಅವರ್ ಆಗುತ್ತೆ. ನೀವು ಯಾವ ಫ್ಲೈಟ್ಗೆ ಹೋಗ್ತೀರಿ, ಎಲ್ಲಿಗೆ ಹೋಗ್ತೀರಿ, ನಿಮ್ಮ ನಿರೀಕ್ಷೆಗೆ ಅದಿಲ್ಲ. ಆದರೆ ಹೋಗಿ ಬರುವ ಸಮಯ ಅದು ನಿರ್ಣಯ ಮಾಡ್ತದೆ, ಹೋಗೋ ಸಮಯನ ನೀವು ನಿರ್ಧಾರ ಮಾಡಿ ಅಂತ ಹೇಳ್ತಾ, ಇವತ್ತು ಐವತ್ತು ಕೋಟಿ ಜನ ಆ ಒಂದು ಯಮುನೆ, ಗಂಗೆ, ಸರಸ್ವತಿಯಲ್ಲಿ ಮಿಂದಂಥ ಭಕ್ತರು ಪುನೀತರಾಗಿದ್ದಾರೆ. ನೀವು ಪುನೀತರಾಗಿ. ಎರಡನೇದು ಒಂದು ಇನ್ನೊಂದು ವಿಚಾರ ನಿಮ್ಮನ್ನು ಮರ್ತಿದ್ದೆ. ಅಲ್ಲಿನ ಯು ಪಿ ಸರ್ಕಾರದ ಸಿ ಎಂ ಯೋಗಿ ಆದಿತ್ಯನ ಅಧಿಕಾರ ವಹಿಸಿಕೊಂಡ ನಂತರ ರಾಮರ ದೇವಸ್ಥಾನ ಭವ್ಯವಾಗಿ ನಡೀತಾ ಇದೆ. ಮಹಾಕುಂಭಮೇಳ ಜಗತ್ ಜಾಹೀರಾತಾಗಿದೆ. ಕಾಶಿ ವಿಶ್ವನಾಥನ ದೇವಸ್ಥಾನ ಅಲ್ಲಿ ಮೂರು ದಿನ ಕ್ಯೂನಲ್ಲಿ ನಿಂತ್ಕೊಂಡ್ರು ದರ್ಶನ ಸಿಗ್ತಾ ಇಲ್ಲ. ಈ ಎಲ್ಲ ಮೂರು ದೇವಸ್ಥಾನಗಳು ಯೋಗಿ ಆದಿತ್ಯನಾಥನ ಒಂದು ವ್ಯಾಪ್ತಿಯಲ್ಲಿ ಬರ್ತಾ ಇದೆ. ಆ ಯೋಗಿಗೆ ಯೋಗ ಬಂದಿದೆ. ಎಲ್ಲರೂ ಅದಕ್ಕೆ ಸಮರ್ಪಣೆಯಾಗಿ ಧರ್ಮದ ರೂಪದಲ್ಲಿ ಕಾಣಿಕೆಯನ್ನು ನೀಡಿದ್ದಾರೆ. ಏನು ಒಂದು ಎರಡು ಮೂರಲ್ಲ ಸ್ವಾಮಿ, ಮೂರು ಲಕ್ಷ ಕೋಟಿ ಹಣ. ಅಬ್ಬಬ್ಬಬ್ಬ, ಅದನ್ನು ಹೇಳಕ್ಕೆ ನಮಗೆ ಬಾಯಿ ತಿಳ್ಕೊತಿಲ್ಲ, ಅಷ್ಟು ಹಣ. ಇನ್ನೂ ಈ ತಿಂಗಳು ಮುಂದಿನ ತಿಂಗಳು ಹೋಗುವಂಥ ಜನರ ಜನಸಂಖ್ಯೆ ಇದೆಯಲ್ಲ, ಆ ಆ ರಾಜ್ಯಕ್ಕೆ ಒಂದು ಪುನರ್ಚೇತನ ಅಂತ ಹೇಳಿದ್ರು ತಪ್ಪಾಗಲಾರದು. ಆದಿತ್ಯನಾಥ್ ಅವರು ಮಾಡುವಂಥ ಅಲ್ಲಿ ಧರ್ಮದ ಕೆಲಸಗಳು ಎಲ್ಲವೂ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾದ್ರಿಂದ ಆ ಸನಾತನ ಧರ್ಮದ ಶಕ್ತಿ ಎಷ್ಟಿದೆ ಎಂದು ಇದೊಂದು ಪ್ರದರ್ಶನವಾಗಿದೆ.
ಕಣ್ತುಂಬ ನೋಡ್ಕೊಂಡಿದ್ದಾರೆ. ಇಲ್ಲಿ ಯಾರು ರಾಜಕಾರಣಿ ಥರ ಐನೂರು ಮುನ್ನೂರು ಆರುನೂರು ಕೊಟ್ಟು ಕರ್ಕೊಂಬಂದಿಲ್ಲ, ಇಲ್ಲ ತಪ್ಸ್ಕೊಂಡು ಹೋದ್ರು ಅಂತ ಅವ್ರಿಗೆ ಹೋಗಿ ಮನೆಗೆ ಹೋಗ್ಬಿಟ್ಟು ರಿಕ್ವೆಸ್ಟ್ ಕೇಳಿಲ್ಲ. ಭಗವಂತನ ನಂಬಿ ಬಂದಂಥ ಭಕ್ತರ ಜನ ಅದು. ಆ ಜನಕ್ಕೆ ಹೆಣೆ ಇಲ್ಲ, ಹೇಳಲಿಕ್ಕೆ ಮಾತುಗಳಿಲ್ಲ. ನೋಡೋದೇ ಒಂದು ಸೌಭಾಗ್ಯ, ಅದರಲ್ಲಿ ಮಿಂದು ಹೇಳುವುದೇ ಒಂದು ಭಾಗ್ಯ. ನಮ್ಮ ಪಾಪಗಳು ಹೋಗಿ ಪುಣ್ಯಗಳು ಹೆಗಲೇರಿರುವಂಥ ಸಂದರ್ಭದಲ್ಲಿ ಆ ಜಗನ್ಮಾತೆ ಪಾರ್ವತಿ ಪರಮೇಶ್ವರನ ಸ್ಮರಿಸ್ತಾ, ಗಂಗೆ ಯಮುನೆ ಸರಸ್ವತಿಯನ್ನು ಸ್ಮರಿಸ್ತಾ ನಾವು ಹೋಗಿ ಅಲ್ಲಿ ಪುಣ್ಯಸ್ನಾನ ಮಾಡೋದ್ರಿಂದ ಆ ಎಲ್ಲ ಭಗವಂತನ ಕೃಪೆ. ನೀವು ಹೋಗಿ ಸ್ನಾನವನ್ನು ಮಾಡಿ ನಿಮ್ಮ ಕಷ್ಟವನ್ನು ಹೇಳ್ಕೊಳ್ಳಿ, ನಿಮ್ಮ ದಾರಿದ್ರ್ಯವನ್ನು ಕಳ್ಕೊಳ್ಳಿ, ಪುಣ್ಯ ಸ್ನಾನವನ್ನು ಮಾಡಿ ಧರ್ಮವನ್ನು ಉಳಿಸಿ ಬೆಳೆಸುವಂಥ ಶಕ್ತಿಯನ್ನು ಬೆನ್ನಿಗೆ ಕಟ್ಕೊಂಡು ಬನ್ನಿ ಅಂತೇಳಿ ನಾನು A K G T V three sixty ವತಿಯಿಂದ ನಿಮಗೆ ಮನವಿಯನ್ನು ಮಾಡ್ಕೋತೀನಿ. ನಡೆದಂಥ ಘಟನೆಗಳ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ಯಾವುದೇ ಪರ ವಿರೋಧವಿಲ್ಲ. ನಾನು ಕಂಡಂಥ ಘಟನೆಗಳನ್ನು ತಮ್ಮ ಮುಂದೆ ಇಡದೆ ನನ್ನ ಹಾಗಾಗಿ ಧರ್ಮ ಸದಾಕಾಲ ಇರ್ತದೆ. ಆ ಧರ್ಮವನ್ನು ನಾವು ಪಾಲನೆ ಮಾಡೋರು ಮಾತ್ರ ನಾವು ಆ ಪಾಲನೆ ಯಾವತ್ತೂ ಬಿಡೋದು ಬೇಡ. ನಮ್ಮ ತಂದೆ ತಾಯಿಗೆ ಎಷ್ಟು ಶಕ್ತಿ ಇದೆ, ನಮ್ಮೋರು ಅಂತ ಏನು ಹೇಳ್ತೀವೋ ಎಲ್ಲರನ್ನ ಸಲಹುವಂಥ ಭಗವಂತನಿಗೆ ಅದಕ್ಕೆ ಸಾವಿರ ಪಟ್ಟು ಶಕ್ತಿ ಇದೆ. ಆ ಭಗವಂತನ ಕೃಪೆಯಿಂದ ನಾನು ತಮ್ಮೆಲ್ಲರಿಗೂ ವಂದಿಸ್ತೀನಿ. ನಮಸ್ಕಾರ.